ಇಳಿದು ನಾವು ಇವತ್ತು ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಎಲ್ರಿಗೂ ಗೊತ್ತಿದೆ. ಹನ್ನೊಂದು ವರ್ಷ ಹಿಂದೆ ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಗ್ಯಾಸ್ ಬೆಲೆ ಎಷ್ಟಿತ್ತು ಎಲ್ರಿಗೂ ನೆನಪಿದೆಯಾ? ನಾನ್ನೂರು ರೂಪಾಯಿ ಇತ್ತು. ಇವತ್ತು ಗ್ಯಾಸ್ ಬೆಲೆ ಎಷ್ಟಾಗಿದೆ? ರಾತ್ರೋರಾತ್ರಿ ಐವತ್ತು ರೂಪಾಯಿ, ಒಂದಲ್ಲ ಎರಡಲ್ಲ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಾವು ಪ್ರತಿಯೊಬ್ಬರೂ ಸಹ ಗ್ಯಾಸು ಯೂಸ್ ಮಾಡಲೇಬೇಕು. ಪೆಟ್ರೋಲು ಡೀಸೆಲು ನಾವು ಎಲ್ಲರೂ ಗಾಡಿಗೆ ಪೆಟ್ರೋಲು ಡೀಸೆಲು ಯೂಸ್ ಮಾಡಬೇಕು. ರಾತ್ರೋರಾತ್ರಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗ ಆಗ ಎಷ್ಟಿತ್ತು ಪೆಟ್ರೋಲು ಡೀಸೆಲು ನೆನಪಿದೆಯಾ ತಮಗೆ? ಎಷ್ಟು? ಅರವತ್ತು ರೂಪಾಯಿ ಇತ್ತಾ? ಈಗ ನೂರು ಜ ನೂರು ದಾಟಿದೆ. ಈಗ ಸಾಮಾನ್ಯ ಜನರು ಎಲ್ಲೋಗ್ಬೇಕು? ಈಗ ದಿನಬಳಕೆ ಉಪಯೋಗುವಂಥ ಈ ಪದಾರ್ಥ ಪದಾರ್ಥಗಳು ಪ್ರತಿ ದಿವಸ ಈ ರೀತಿ ಜಾಸ್ತಿ ಮಾಡಿದ್ರೆ ಈಗ ನಾವು ಮಹಿಳೆಯರು ಏನು ಮಾಡಬೇಕು? ಸಾಮಾನ್ಯ ಜನರು ಎಲ್ಲಿ ಹೋಗಬೇಕು? ಸಂಬಳ ಅಂತೂ ಜಾಸ್ತಿ ಆಗ್ತಾ ಇಲ್ಲ. ನಾವು ಸ್ಟಾಕ್ ಮಾರ್ಕೆ ಮಾರ್ಕೆಟ್ ಏನಾಯಿತು ಅಂತ ನಾವೆಲ್ಲರೂ ಸಹ ನಾವು ನೋಡಿದ್ದೀವಿ. ನಾನು ಎಲ್ಲ ನಮ್ಮ ಸಹೋದರರು ಸಹೋದರಿಯರು, ನಾನು ನಮ್ಮ ಬಿ ಜೆ ಪಿಯಲ್ಲಿ ಏನು ಜನ ಆಕ್ರೋಶ ಯಾತ್ರೆ ಅಂತ ನಿನ್ನೆ ಪ್ರಾರಂಭ ಮಾಡಿದ್ದಾರೆ. ಅದೇ ದಿನ ಕೇಂದ್ರ N D A B J P ಸರ್ಕಾರ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಈ ಜಿ ಎಸ್ ಟಿ ಏನೇನು ಪದಾರ್ಥ ಎಷ್ಟು ಜಾಸ್ತಿ ಆಗಿದೆ ನಾವೇ ನಾವು ಪ್ರತಿಯೊಬ್ಬರು ನಾವು ಸಹ ನೋಡ್ತಾ ಇದ್ದೀವಿ. ಈಗ ನಿಜವಾಗ್ಲೂ ಈಗ ಜನ ಆಕ್ರೋಶ ಯಾರ ವಿರುದ್ಧ ಅಂತ ಎಲ್ರಿಗೂ ಸಹ ಗೊತ್ತಾಗಿದೆ. ಇದು ಕೇಂದ್ರ ಬಿ ಜೆ ಪಿ, ಕೇಂದ್ರ ಎನ್ ಡಿ ಎ ಸರ್ಕಾರ ವಿರುದ್ಧ ನಾವು ಮಹಿಳೆಯರು ಎಲ್ಲ, ನಮ್ಮ ಕರ್ನಾಟಕದ ಎಲ್ಲ ಮಹಿಳೆಯರು, ಕನ್ನಡಿಗರು ಎಲ್ಲರೂ ಸಹ ಇವತ್ತು ಬೀದಿಗೆ ಬಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಕೇಂದ್ರ ಬಿ ಜೆ ಪಿ ಸರ್ಕಾರ, ಕೇಂದ್ರ ಎನ್ ಡಿ ಎ ಸರ್ಕಾರ ಮಹಿಳಾ ವಿರೋಧಿಯಾಗಿದೆ, ಮಧ್ಯಮ ವರ್ಗದವರ ವಿರೋಧಿಯಾಗಿದೆ, ಸಾಮಾನ್ಯ ಮತ್ತು ಬಡವರು ವಿರೋಧಿಯಾಗಿ ಇಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಜಾತಿ ಧರ್ಮ ಹೆಸರಲ್ಲಿ ಅವರು ದೇಶನ ವಿಭಜನೆ ಮಾಡ್ತಾ ಇದ್ದಾರೆ. ಈಗ ನಿಜವಾಗ್ಲೂ ಅವ್ರಿಗೆ ಜನರ ಮೇಲೆ ಕಾಳಜಿ ಇದೆ ಅಂದರೆ ನಾವು ಎಲ್ಲರೂ ಸಹ ಅವ್ರನ್ನ ಏನು ಕೇಳ್ತಾ ಇದ್ದೀವಿ ಅಂದರೆ, ದಯವಿಟ್ಟು ಗ್ಯಾಸ್ ಬೆಲೆ, petrol deasil ಮತ್ತು ಪ್ರತಿ ದಿವಸ ನಾವು ಏನೇನು ನಾವು ಬಳಕೆ ಮಾಡ್ತೀವೋ ಆ ಎಲ್ಲ ಪದಾರ್ಥಗಳದ್ದು ಇಮಿಡಿಯೇಟಾಗಿ ಬೆಲೆ ಏರಿಕೆನ ಅವರು ಕಡಿಮೆ ಮಾಡಬೇಕು. ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ, ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವ್ರಿಗೆ ಎಲ್ರಿಗೂ ಇವತ್ತು ಒಳ್ಳೇದು ಮಾಡ್ತಾ ಇದೆ. ವಿಶೇಷವಾಗಿ ಮಹಿಳೆಯರಿಗೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ, ಅವರು ಸ್ವಂತ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತ.
ಈ ಜನಾಕ್ರೋಶ ಅವರು ಕೇಂದ್ರ ಸರ್ಕಾರದ ವಿರುದ್ಧನೇ ಮಾಡ್ಬೇಕಂತೀರಾ ಹೇಗೆ?
ಹೌದು ಸರ್, ನೋಡಿ, ನಾವು ಕನ್ನಡಿಗರಾಗಿ ನಾವು ಇಡೀ ದೇಶದಲ್ಲಿ ನಾವು ಸೆಕೆಂಡ್ ಹೈಯೆಸ್ಟ್ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ಸರ್. ನಾನಾಗಲಿ ನೀವಾಗಲಿ. ಆದರೆ ಎಷ್ಟು ನಮಗೆ ಟ್ಯಾಕ್ಸು ನಮಗೆ ದುಡ್ಡು ವಾಪಸ್ ಬರ್ತಾ ಇದ್ದಾರೆ, ನಾವು ನೂರು ರೂಪಾಯಿ ಕೊಡ್ತಾ ಇದ್ರೆ ನಮಗೆ ವಾಪಸ್ ಬರ್ತಾ ಇರೋದೇ ಹದಿಮೂರು ರೂಪಾಯಿ. ಇದು ಅನ್ಯಾಯ.
ಮೇಡಮ್, ಈಗ ಬಿಜೆಪಿ ಬಿಜೆಪಿಯವರು ಜನಾಕ್ರೋಶ ಯಾತ್ರೆ
ಅದೊಂದೇ ಇಲ್ಲ.
ಯಾತ್ರೆ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ ರಾಜ್ಯಾದ್ಯಂತ, ಅವ್ರಿಗೇನ್ ಹೇಳ್ತೀರಿ?
ಹೌದು, ಜನ ಆಕ್ರೋಶ ಯಾತ್ರೆ ಅವರು ಕೇಂದ್ರ ಬಿ ಜೆ ಪಿ, ಕೇಂದ್ರ ಎನ್ ಡಿ ಎ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಅವರು ಯಾವತ್ತು ಯಾತ್ರೆ ಪ್ರಾರಂಭ ಮಾಡಿದಾರೋ ಆವತ್ತೇ ಅವ್ರಿಗೆ, ನಮಗೆ, ಅವ್ರಿಗೆ ಎಲ್ಲ ಒಂದು ತುಂಬ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಐವತ್ತು ರೂಪಾಯಿ ರಾತ್ರೋರಾತ್ರಿ ಅವರು ಜಾಸ್ತಿ ಮಾಡಿದ್ದಾರೆ, ಬೆಲೆ ಏರಿಕೆ ಮಾಡಿದ್ದಾರೆ. ಅದು ಏನು ಗ್ಯಾಸ್ದು. ಅದಕ್ಕೆ ತಾವು ದಯವಿಟ್ಟು ನಮ್ಮ ಸಾಹೇಬರಿಗೆ, ನಮ್ಮ ರಾಜ ಅವ್ರಿಗೆ, ಮೋದಿ ರಾಜ ಅವ್ರಿಗೆ ಹೇಳಬೇಕು, ಸಾಹೇಬ್ರೇ ದಯವಿಟ್ಟು ನಾವೆಲ್ಲರೂ ಬದುಕಬೇಕು, ನಮಗೆ ಸಂಬಳ ಜಾಸ್ತಿ ಆಗ್ತಾ ಇಲ್ಲ, ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ನಮಗೆ ಒಳ್ಳೇದು ಮಾಡಿ, ದಯವಿಟ್ಟು ಈ ಬೆಲೆ ಏರಿಕೆಯನ್ನು ದಯವಿಟ್ಟು ನಿಲ್ಲಿಸಬೇಕು ಅಂತ ನಾವು ಎಲ್ರಿಗೂ ಕೈ ಮುಗಿದು ನಾವು ಎಲ್ರಿಗೂ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.